ಇಲ್ಲೊಂದು
ಏನು ಅಂತಂದ್ರೆ ಕೇರಳದ ನೋಡಕ್ ಒಂಥರ ಮಜಾ.
ಹಾ
ಹೆಂಗೆ ಅಂದ್ರೆ ಹಿಂಗೆ ಹಿಂಗೆ.
ಗಾಡಿಗಳು ಆದ್ರೂನು ರಶ್ ಇದೆ ಅನ್ಸ್ತದೆ. ವ್ಯೂ ಮಾತ್ರ ನೀಲ್ಕಲ್ಲಲ್ಲಿ ನೋಡಕ್ ಒಳ್ಳೆ ವ್ಯೂ ಕಾಣ್ತಿದೆ. ಇಲ್ಲಿ ಬಂದ್ರೆ
ತುಂಬಾ ಖುಷಿಯಾಗಿ, ಯಾಕಂದ್ರೆ ಅಷ್ಟೇ ಜೋಶಾಗಿ, ಅಷ್ಟೇ ಫ್ರೆಂಡ್ಲಿ ಆಗಿ, ದೊಡ್ಡವರಾಗಿದ್ರು ನಮ್ಮವ್ರ ಹತ್ರ ಬಂದು ಚಿಕ್ಕವರಾಗಿ.
ಹಲೋ ನಮಸ್ಕಾರ Karnataka, welcome back my YouTube channel.
Okay.
ಏನಪ್ಪ ಅಂತಂದರೆ ಈ ವರ್ಷದ ಮೂರನೇ ಯಾತ್ರೆ ನಮ್ಮ ಸನ್ನಿಧಾನ ಕಡೆಗೆ, ಅಂದರೆ ಅಯ್ಯಪ್ಪನ ದರ್ಶನಕ್ಕೆ ನಾವು ಹೋಗ್ತಿಲ್ಲ, ಸ್ವಾಮಿಗಳು ಹೋಗ್ತಿದ್ದಾರೆ. ಅಣ್ಣ ಇಲ್ಲೇ ಕೂತಿದ್ದಾರೆ. ವಿಡಿಯೋ ನಾನು ಇವಾಗ ಸ್ಟಾರ್ಟ್ ಮಾಡಿದೆ. ಆಲ್ರೆಡಿ ರಾಮನಗರ ಹತ್ರ ಯಾವುದೋ ಒಂದು ಹಳ್ಳಿ, ನನಗೆ ಹೆಸರು ಗೊತ್ತಿಲ್ಲ, ಬಂದಿದ್ದೀವಿ. ಗಾಡಿ ನೋಡಿ ಇಲ್ಲೇ ಹಾಕೊಂಡಿದ್ದೀವಿ. ಇವಾಗ ಹೆಂಗಿರುತ್ತೆ ಏನು ಎತ್ತ ಅಂತೆಲ್ಲ ವೀಡಿಯೋದಲ್ಲಿ ನೋಡ್ತೀರಾ. ನಿಮ್ಮ ಸಪೋರ್ಟ್ ತುಂಬ ಚೆನ್ನಾಗಿ ಸಿಗ್ತೈತೆ, ಚೆನ್ನಾಗಿ ಸಪೋರ್ಟ್ ಮಾಡಿರಿ ಅಂತ ಅನ್ಕೊತೀನಿ. ಯಾಕಂದರೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದ್ರೇ ನಮ್ಮ ಮುಂದೆ ಒಳ್ಳೊಳ್ಳೆ ವ್ಲಾಗ್ಗಳು ಮಾಡೋಕ್ಕಾಗೋದು. ಅಂದರೆ ಈ ಸೀಸನ್ ಮುಗ್ದಾದ್ಮೇಲೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀನಿ ನಿಮಗೋಸ್ಕರ. ನೋಡಿ ಹಿಂಗೆ ನಮ್ಮ ಅಣ್ಣ ಸ್ವಾಮಿಗಳು ಬನ್ನಿರಿ, ಹೋಗ್ತಾ ಹೋಗ್ತಾ ವೀಡಿಯೋ ಹೆಂಗಿರುತ್ತೆ ಏನು ಅಂತೆಲ್ಲ ವ್ಲಾಗಲ್ಲಿ ನೋಡ್ತೀರಾ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದನೇ ನಾವು ಒಳ್ಳೊಳ್ಳೆ ವ್ಲಾಗಲ್ಲಿ ಮಾಡೋಕ್ಕಾಗೋದು. ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ ಅಂದರೆ Styling ಸ್ಟಾರ್ ಯಶೋ ಅಂತ ಇದೆ, ಎಲ್ಲರೂ ಹೋಗಿ ಎಲ್ಲೂ ಫಾಲೋ ಮಾಡ್ಕೊಳ್ರಿ. ಯಾಕಂದರೆ ಫಸ್ಟ್ ಅಪ್ಡೇಟ್ ಅಲ್ಲೇ ಬರುತ್ತೆ ನಿಮಗೆ. ಬನ್ನಿರಿ, ಹೋಗ್ತಾ ಹೋಗ್ತಾ ಸಿಗೋಣ, ಏನು ಎತ್ತ ಅಂತೆಲ್ಲ ವೀಡಿಯೋದಲ್ಲಿ ನೋಡ್ತೀರಾ. ನೋಡಿ ಇವಾಗ ತಾನೇ ಎಲ್ಲರೂ ಸ್ವಾಮಿಗಳು ಬಂದವ್ರೆ. ಗಾಡಿ ಮುಂದೆ ಎಲ್ಲ ಶರಣಕ್ಕೆ ಹೋಗ್ತವ್ರೆ, ಸಗಣ ಎಲ್ಲ ನಿಂತವ್ರೆ. ಎಲ್ಲ ಸ್ವಾಮಿಗಳು ಶರಣಕ್ಕೆ ಹೋಗಿ ಡೈರೆಕ್ಟ್ ನಂಜನಗೂಡು ಆಲ್ಟು ನೋಡ್ರಿ. ಇವಾಗ ನಂಜನಗೂಡು ಆಲ್ಟು. ಇವಾಗ ಎಲ್ಲ ಸ್ವಾಮಿಗಳು ಶರಣಕ್ಕೆ ಹೋಗ್ತವ್ರೆ ನೋಡ್ರಿ. ಗಾಡಿ ಹೆಂಗ್ ಕಾಣ್ತೈತೆ ಅಂತ. ಮತ್ತು ಇವಾಗ ಏನು ಅಂತಂದರೆ ಲೈಟ್ ಲೈಟ್ ಇರಲಿಲ್ಲ, ಎಲ್ ಇ ಡಿ ಒಂದು ಗಾಡಿಗೆ ಫಿಟ್ ಮಾಡಿದ್ದೀವಿ, ಅದೊಂದು ಬೆನಿಫಿಟ್. ಇವಾಗ ರೋಡ್ ಚೆನ್ನಾಗಿ ಕಾಣುತ್ತೆ. ಬನ್ರಿ, ಹೋಗ್ತಾ ಹೋಗ್ತಾ ಸಿಗೋಣ. ಫೈನಲ್ ಆಗಿ ಹೊರಟಿದ್ದೀವಿ ಸ್ವಾಮಿಗಳು ಕರ್ಕೊಂಡು. ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕಾಗ್ಲಿಲ್ಲ, ಯಾಕಂದರೆ ಆರ ಗೀರೆಲ್ಲ ಹಾಕ್ತಿರ್ಬೇಕಾದ್ರೆ ಸ್ವಲ್ಪ ಬ್ಯುಸಿ ಇದ್ದೆ ಅನ್ನೋ ಕಾರಣಕ್ಕೋಸ್ಕರ. ಅಣ್ಣ ಗಾಡಿ ಓಡಿಸ್ತಿದ್ದಾರೆ, ಸ್ವಾಮಿಗಳು ಈ ಕಡೆ ಕೂತಿದ್ದಾರೆ, ಡೋರ್ ಕ್ಲೋಸ್ ಮಾಡಿಲ್ಲ, ಸ್ವಾಮಿಗಳು ರೋಡ್ ನೋಡ್ತಿದ್ದಾರೆ. ಇವಾಗ ಹೊರಟಿದ್ದೀವಿ ಡೈರೆಕ್ಟ್, ಈಗ ಡೈರೆಕ್ಟ್ ರಾಮನಗರ ರೋಡ್ ರೀಚ್ ಆಗ್ತೀವಿ. ಮೈಸೂರು ಟು ಬೆಂಗಳೂರು ಹೈವೇಗೆ ಈಗ ರೀಚ್ ಆಗಿ ಡೈರೆಕ್ಟ್ ಹೋಗಿ ನಂಜನಗೂಡು ಹಾಲ್ಟ್ ಆಗ್ತೀವಿ. ಇವಾಗ ಏನು ಎತ್ತ ಅಂತೆಲ್ಲ ವೀಡಿಯೋದಲ್ಲಿ ನೋಡ್ತೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮತ್ತು ಎಲ್ಲರೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಏನು ಎತ್ತಂತ ಮುಂದೆ ನೋಡ್ತೀರಾ, ಬನ್ನಿರಿ ಮುಂದೆ ಸಿಗೋಣ. ಇಲ್ಲಿ ಚನ್ನಪಟ್ಟಣದಿಂದ ಮುಂದೆ ಬಂದು ಗಾಡಿ ಹಾಕಿದ್ದೀವಿ ಹೋಟೆಲ್ಗೆ, ಊಟ ಮಾಡಬೇಕಿತ್ತು ಅಂತ. ನಾವು ಬೆಳಿಗ್ಗೆಯಿಂದ ಊಟ ಮಾಡಿರಲ್ಲ, ಅಣ್ಣ ಕೈ ತೊಳ್ಕೊಂತವ್ರೆ. ನೋಡಿ ಇದೇ ಹೋಟೆಲ್ ಹಾಕಿರೋದು, ಎಲ್ಲ ಸ್ವಾಮಿಗಳು ಬಂದು ಕಾಫಿ ಗೀಫಿ ಕುಡಿತವ್ರೆ. ಇದೇ ಗಾಡಿ ನೋಡಿ ನಮ್ಮದು ಎಷ್ಟು ಚೆನ್ನಾಗಿ ಕಾಣ್ತೈತೆ. ನೈಟ್ ಹೊತ್ತಂತ ಒಳ್ಳೆ ವ್ಯೂ ಕಾಣುತ್ತೆ. ಇವ್ ನೋಡಿ ಊಟ ಗೀಟ ಮಾಡಿಕೊಂಡು ಡೈರೆಕ್ಟ್ ನಂಜನಗೂಡು ಆಲ್ಟು. ಎಲ್ಲ ಸ್ವಾಮಿಗಳೆಲ್ಲ ಊಟ ಗೀಟ ಮಾಡ್ತವ್ರೆ. ವೀಡಿಯೋ ಮಾಡ್ತಿರೋದಕ್ಕೆಲ್ಲ ಒಂಥರ ಸೈಕಂಗೆ ನೋಡ್ತಾರೆ ಅಂದ್ಕೊಳ್ರಿ, ನಮ್ಮ ಅಣ್ಣ ತಿರ್ಗಿ ನೋಡ್ತಾರೆ. ಬನ್ನಿ ಹೋಗ್ತಾ ಹೋಗ್ತಾ ಸಿಗೋಣ ಊಟ ಗೀಟ ಮಾಡ್ಕೊಂಡು.
ನೋಡಿ, ಫೈನಲ್ ಆಗಿ ಮಂಡ್ಯ ರೀಚ್ ಆಗಿದೀವಿ ಇವಾಗ. ಅಣ್ಣ ಗಾಡಿ ಓಡಿಸ್ತಿದ್ದಾರೆ. ಯಾಕಂದ್ರೆ ನನ್ನ ಫ್ರೆಂಡ್ನ ಕರ್ಸಿದೆ, ಅಡಿಕೆ ಬೇಕು, ಅಂದ್ರೆ ನಿದ್ದೆ ಬರುತ್ತೆ ಸ್ವಲ್ಪ, ಅಡಿಕೆ ಗಿಡ್ಕೆ ತಿನ್ಕೊಂಡು ಗಾಡಿ ಓಡ್ಸಕ್ಕೆ ಅಂತ. ಇವಾಗ ಇಲ್ಲೇ ಮಂಡ್ಯ ಹತ್ರ ಬಂದಿದ್ದೀವಿ, ಬನ್ನಿ ತೋರಿಸ್ತೀನಿ ಅವನ. ಫ್ರೆಂಡ್ಸ್ ನೋಡಿ ಬಂದಿದ್ದೀವಿ, ತೋರಿಸೋಣ. ಪಾಪ ಇಷ್ಟೊತ್ತಲ್ಲಿ ಕರ್ಸಿದೀವಿ ಅವನು ನೋಡಿ ಬತ್ತಾವನೆ. ಏನ್ ಬ್ರೋ ಒಬ್ರೇ ಬಂದಿದ್ದೀರಾ? ಒಬ್ರೇ? ಬಾ ಬಾ ಆಯ್ತು ಬಾ, ಪರವಾಗಿಲ್ಲ ಬಾ.
ಕಟ್ ಮಾಡ ಅಜ್ಜಿ.
ಏ ಕಟ್ಟೆಲ್ಲ ಮಾಡಲ್ಲ ಕೊಡ.
ಎಲ್ಲಾದ್ರೂ ಒಂದು ಏನಾದ್ರು
ಏನ್ ತಗೊಂತಿ ನೋಡ್ರಿ.
ಹೆಂಗೆ ರೇಷ್ಮೆ ತಮ್ಮ
ಹಾ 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 ಲವ್ ಲವ್ ಲವ್, ತಪ್ಪು ತಾನೇ ಇದು?
ಕಟ್ ಮಾಡ ತಮ್ಮ ಲವ್. ಸುಮ್ ಜಾತ್ರೆ ಮಾಡ್ಬೇಡ ಅವ್ರು, ಕಟ್ ಮಾಡು.
ನಾನೇನು ಕಟ್ ಮಾಡಲ್ಲಪ್ಪ, ಇದೆಲ್ಲ ಬ್ಲಾಗಲ್ಲಿ ಬರ್ತದೆ. ಒಬ್ನೇ ಬಂದ್ಲಾ? ಸರಿ ಹುಷಾರಾಗಿ ಹೋಗೋಣ ಆಯ್ತು. ಹಾ ನೋಡಿ ಫ್ರೆಂಡ್ಸ್, ಇವನ್ನ ಕರ್ಸ್ಕೊಂಡಿದೆ ನನ್ನ ಸ್ನೇಹಿತ ವಿಜಯ್ ಅಂತ. ಇವಾಗ ಡೈರೆಕ್ಟ್ ಇವಾಗ ನೋಡಿ ಮಂಡ್ಯ ಅಮರಾವತಿ ಹೋಟ್ಲಿದು. ಇವಾಗ ಹೊರಟಿದೀವಿ ಇಲ್ಲಿಂದ ಡೈರೆಕ್ಟ್ ನಂಜನಗೂಡು ಆಲ್ಟು. ಬನ್ರಿ ಹೋಗ್ತಾ ಹೋಗ್ತಾ ಸಿಗೋಣ. ನಂಜನಗೂಡು ರೀಚ್ ಆಗಿದ್ದೀವಿ. ಟೈಮ್ ಬಂದು ಹನ್ನೊಂದುವರೆ ಆಗಿದೆ. ಬಂದು ಆರಾಮಾಗಿ ರೀಚ್ ಆಗಿದ್ದೀವಿ. ಏನು ಅಂತಂದರೆ ಜನ ಕಮ್ಮಿ ಇದೆ. ಬೆಳಿಗ್ಗೆ ಬೆಳಿಗ್ಗೆ ತೋರಿಸ್ತೀನಿ ನೋಡ್ರಿ ನೀವು ಎಷ್ಟು ಜನ ಬಂದು ಸೇರಿರ್ತಾರೆ ಅಂತ. ಸಿಕ್ಕಾಪಟ್ಟೆ ಜನ ಆಮೇಲೆ ಸೇರ್ಕೊಂಡಿರ್ತಾರೆ. ಆ ಕಡೆ ಪಾರ್ಕಿಂಗ್ ಖಾಲಿ ಐತೆ ಫುಲ್ಲು, ಈ ಪಾರ್ಕಿಂಗು ಖಾಲಿ ಐತೆ. ಇದು ಮೇನ್ ಪಾರ್ಕಿಂಗು. ಇಲ್ಲೇ ಫುಲ್ ಆಯಿತು ಅಂತಂದರೆ ಆ ಪಾರ್ಕಿಂಗ್ಗೆ ಜನ ಗಾಡಿಗಳು ನಿಲ್ಲಿಸ್ಕೊತಾರೆ. ನೋಡೋಣ ಏನೆತ್ತಂತ. ನಮ್ಮ ಸ್ವಾಮಿಗಳೆಲ್ಲ ಮಲ್ಕೊಂಬಿಟ್ಟವ್ರೆ, ಏನಂತ ಗೊತ್ತಿಲ್ಲ. ನೋಡಿ ಈಗ ಫುಲ್ ಆಗಿದೆ. ಇವಾಗ ಫುಲ್ಲ ಸಾರಿ ಫುಲ್ ಆಗಿಲ್ಲ, ಎಲ್ಲ ಒಂದೊಂದೇ ಗಾಡಿಗಳು ಬರ್ತೈತೆ. ಯಾಕಂದರೆ ಚೆಕ್ ಪೋಸ್ಟು ಬಿಡಲ್ವಲ್ಲ ಕೇರಳ ಚೆಕ್ ಪೋಸ್ಟ್ಗೆ, ಅದಕ್ಕೋಸ್ಕರ. ಹೋಗ್ತಾ ಹೋಗ್ತಾ ಸಿಗೋಣ. ನೋಡಿ ಟೈಮು ಹನ್ನೆರಡುವರೆ ಆಗಿದೆ. ನಂಜನಗೂಡು ದೇವಸ್ಥಾನ ಹತ್ರ ಬಂದು ನಿಂತಿದ್ದೀನಿ ಎದುರುಗಡೆ. ನೋಡಿ ಎಲ್ಲ ಕಡೆ ಎಲ್ಲಿ ನೋಡು ಬರೀ ಖಾಲಿ, ಬರೀ ಖಾಲಿ. ಇನ್ನು ಹತ್ರ ಒಂದು ಬೆಳಗಿನ ಜಾವ ಒಂದು ನಾಲ್ಕು ಗಂಟೆ ಐದು ಗಂಟೆ ಹತ್ರ ಆಗಷ್ಟನ್ನೆಲ್ಲ ಜನಗಳು ಸ್ವಾಮಿಗಳೆಲ್ಲ ಗಿಜ್ಜಿ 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 ಅಂತ ಇರ್ತಾರೆ. ನಾನು ಸುಮ್ಮನೆ ಹಂಗೆ ಬಂದೆ ವಾಕ್ ಮಾಡಿಕೊಂಡು, ಹೇಗಿರುತ್ತೆ ಏನು ವೈಬ್ ನೋಡೋಣ ಈ ಕಡೆ ಎಲ್ಲ ಅಂತ. ಚೆನ್ನಾಗಿದೆ ನೋಡ್ರಿ ಹೆಂಗಿದೆ ಅಂತ. ಫುಲ್ ಒಂದೇ ಒಂದು ಚೂರು ಸೌಂಡು ಅನ್ನೋದಿಲ್ಲ, ಫುಲ್ಲು ಶಬ್ದ ಅಂದ್ಕೊಳ್ರಿ. ನೋಡ್ರಿ ದೇವಸ್ಥಾನ ಹೆಂಗೆ ಕಾಣ್ತಿದೆ. ಕ್ಯಾಮ್ರದಲ್ಲಿನ ಕಣ್ಣಲ್ಲಿ ನೋಡೋದಕ್ಕೊಂಥರ ಚೆಂದ, ಇದು ಮಾರ್ನಿಂಗ್ ನೋಡೋದಕ್ಕೂ ಇವಾಗ ನೋಡೋದಕ್ಕೂ ಒಂಥರ ಡಿಫ್ರೆಂಟ್ ಅನಿಸ್ತಿದೆ ನನಗೂ. ನೋಡಿ ಅಲ್ಲಿ ಕಾಣ್ತಿದೆ ತೇರು, ಇದು ಕಲ್ಯಾಣಿ. ನೋಡಿ ಹಿಂಗೆ ನಡ್ಕೊಂಡು ಸ್ಟ್ರೈಟ್ ಹೋದರೆ ಟೆಂಪಲ್ಗೆ ಹೋಗ್ತೀವಿ ನಾವು, ದೇವಸ್ಥಾನದ ಟೆಂಪಲ್ ಅಂತೀನಿ, ಅದೇ ಇದು ಬರುತ್ತಲ್ಲ ನೀರು ಕಾವಿ ನೀರೆಲ್ಲ ನೀರಿಗೆ ಸ್ನಾನ ಮಾಡ್ತಾರಲ್ಲ ಅಲ್ಲಿಗೆ ಹೋಗುತ್ತೆ ಈ ಜಾಗ. ನೋಡಿ ಹೆಂಗೆ ಕಾಣ್ತಿದೆ ಅಂತ ಇದು ದೇವಸ್ಥಾನ ನಂಜನಗೂಡು. ನೋಡಿಲ್ಲ ಅಂದ್ರೆ ನೋಡ್ಕೊಳ್ರಿ, ಇದೇ ನಂಜನಗೂಡು.
ಫುಲ್ಲು ಯಾವ ಜನನೂ ಇಲ್ಲ ಅನ್ಕೊಳ್ರಿ. ಇಲ್ಲೊಂದಿಬ್ರು ಮೂರು ಜನ ಓಡಾಡ್ತವ್ರೆ, ಅದ್ರಲ್ಲಿ ನಾನೊಬ್ಬ. ಬನ್ರಿ, ವಿಡಿಯೋ ಮುಂದೆ ಕಂಟಿನ್ಯೂ ಆಗತ್ತೆ. ನೋಡಿ, ಫೈನಲ್ ಆಗಿ ನಾವು ಗುಂಡ್ಲುಪೇಟೆ ರೀಚ್ ಆಗಿ ಕಾಫಿ ಗಿಫಿ ಕುಡ್ಕೊಂಡು ತಿಂಡಿ ರಾಮ ದೇವಸ್ಥಾನ ಮಾಡ್ಕೊಳ್ಳೋಣ ಅಂತಂದ್ರು ಸ್ವಾಮಿಗಳು. ಇವಾಗ ಹೊರಟಿದೀವಿ, ಬಿಟ್ಟಿದೀವಿ ನೋಡ್ರಿ. ಇವಾಗ ಗುಂಡ್ಲುಪೇಟೆ ಬಿಡ್ತೀವಿ. ಇವಾಗ ಇಲ್ಲಿಂದ ರೈಟ್ ತಗೊಂಡು ಹೋಗ್ಬೇಕು ಇವಾಗ. ನೋಡಿ, ಅಣ್ಣ ಗಾಡಿ ಓಡಿಸ್ತವ್ರೆ. ವೆದರ್ ಕೂಲ್ ಆಗಿದೆ. ಬೆಳಗ್ಗೆ ಅಂತೂ ಹೆವಿ ಚಳಿ ಇತ್ತು. ಬಾ ಯಾಕೆ ಅನ್ಸ್ಬಿಡು, ಏನಂದ್ರೆ ಏ ಸೆಕೆ ಆದ್ರೆ ಸ್ವಲ್ಪ ನಾನು ತರ್ಕೊಂಡ್ಬಿಡ್ತೀನಿ, ಚಳಿ ಆದ್ರೆ ಆಗಲ್ಲಪ್ಪ. ಇದೊಂದೇ ಪ್ರಾಬ್ಲಮ್ ನಂಗೆ. ಉಫ್, ನನಗಂತೂ ನೈಟ್ ಮಲಗಿರ್ಬೇಕಾದ್ರೆ ಫುಲ್ ಸೈಕ್ ಆಗ್ಬಿಟ್ಟಿದೀನಿ ಚಳಿಗೆ ಮಾತ್ರ. ಬನ್ರಿ, ಹೋಗ್ತಾ ಹೋಗ್ತಾ ಸಿಗೋಣ. ಪಾಸ್ ಮಾಡಿ ಮುಂದೆ ಬಂದ್ವಿ. ಗಾಡಿ ಏರ್ ಕಮ್ಮಿ ಆಗಿತ್ತು, ನಾಲ್ಕು ಟೈರ್ದು. ಫ್ರಂಟು ಎಂಬತ್ತು, ಬ್ಯಾಕು ಸೆವೆಂಟಿ ಇತ್ತಂತೆ. ಅದಕ್ಕೆ ಇವಾಗ ಫುಲ್ ಮಾಡಿಸ್ಬೇಕು, ಯಾಕಂದರೆ ಗಾಡಿ ಸೇಫ್ಟಿ ಫಸ್ಟ್ ನೋಡ್ಬೇಕು ನಾವು. ಯಾಕಂದರೆ ಗಾಡಿ ಚೆನ್ನಾಗಿದ್ರೆ ನಾವು ಆರಾಮಾಗಿ ಹೋಗಿ ಬರೋಕ್ಕಾಗೋದು. ಇವಾಗ ನೋಡಿ, ನಮ್ಮ ಡಾರ್ಲಿಂಗ್ ಹೆಂಗೆ ಕಾಣ್ತೈತೆ ಹಿಂದೆಯಿಂದ ನೋಡ್ರಿ, ಹಿಂಗೆ ಕಾಣ್ತಿದೆ. ಆ ಕಡೆ ಎಲ್ಲ ಏರ್ ಹೊಡಿತಿದ್ದಾರೆ. ಇದೇ ಪಂಚರ್ ಶಾಪು. ಅದು ಟೋಲ್ ಬಿಟ್ರೆ ಡೈರೆಕ್ಟ್ ಹಿಂಗೆ ಬಂದರೆ ಪಂಚರ್ ಶಾಪ್ ಸಿಗುತ್ತೆ. ಇದೆ ನೋಡಿ. ಹಾಂ, ಹೈವೇ ಮಾತ್ರ ಮಸ್ತಾಗಿದೆ ನೋಡ್ರಿ. ಖಾಲಿ ರೋಡು ಫುಲ್ಲು. ಅಣ್ಣ ಕುತ್ಕೊಂಡು ಏರ್ ಹೊಡಿಸ್ತಾವನೆ ಕ್ಲೀನಾಗಿ. ಶೇಪ್ ಈ ಕಡೆ ನೋಡೋಕೆ ಮಸ್ತಾಗಿ ಕಾಣತ್ತೆ ಗುರು ಗಾಡಿ. ಬನ್ರಿ, ಹೋಗ್ತಾ ಹೋಗ್ತಾ ಸಿಗೋಣ. ಈಗ ನೆಕ್ಸ್ಟು ತಿಂಡಿಗೆ ರಾಮನ ದೇವಸ್ಥಾನ ಹತ್ರ ಹಾಕ್ಬೇಕು. ಅದಾಗಿ ಒಂದು ಐದು ಕಿಲೋಮೀಟ್ರು ಚೆಕ್ ಪೋಸ್ಟು. ಬನ್ರಿ, ಹೋಗ್ತಾ ಹೋಗ್ತಾ ಸಿಗೋಣ. ಹೆಂಗಿರುತ್ತೆ ಅಂತ ಮುಂದೆ ನೋಡ್ತೀರಾ. ಫ್ರೆಂಡ್ಸ್, ಇವಾಗ ಹೊರಟಿದೀವಿ. ಫಾರೆಸ್ಟ್ ಅಲ್ಲಿ ಇದೀವಿ, ಬಂಡೀಪುರ ಫಾರೆಸ್ಟ್ ಅಲ್ಲಿ ಇವಾಗ. ಆ ಏನು ಅಂತ ಅಂತ ಇನ್ನೊಂದೇನು ಅಂತಂದ್ರೆ ನಮ್ಮ ಅಣ್ಣ ಮಾತಾಡ್ತೀನಿ ಅಂತಾರೆ, ಮಾತಾಡೋದೇ ಇಲ್ಲ.
ಏನ್ ಮಾತಾಡಪ್ಪ, ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಎಲ್ಲಾ ಟ್ರಿಪ್ಗಳಲ್ಲಿ.
ಹಾ ಹಾ
ಅಡ್ಜಸ್ಟ್ ಇದ್ದಿಲ್ಲ ಕರೆಕ್ಟ್ ಸಾಕು. ಅದಕ್ಕೆ ನಮ್ಮ ಬಾ ನಾವು ಗಾಡಿ ಓಡಿಸ್ತಾರಣ ಅಷ್ಟೇ.
ಒಂದೇನು ಅಂತಂದ್ರೆ ಫಸ್ಟ್ ಟ್ರಿಪ್ ಅಲ್ಲಿ ತುಂಬಾ ಖುಷಿಯಾಗಿ, ಅಂತಂದ್ರೆ ಅಷ್ಟೇ ಜೋಶಾಗಿ, ಅಷ್ಟೇ ಫ್ರೆಂಡ್ಲಿ ಆಗಿ, ದೊಡ್ಡವರಾಗಿದ್ರು ನಮ್ಮವ್ರ ಹತ್ರ ಬಂದು ಚಿಕ್ಕವರಾಗಿ ಫ್ರೆಂಡ್ಲಿಯಾಗಿ ಚೆನ್ನಾಗಿದ್ರು ಸ್ವಾಮಿಗಳೆಲ್ಲ. ಬಟ್ ಈ ಟ್ರಿಪ್ಪಲ್ಲಿ, ಎರಡು ಟ್ರಿಪ್ಪಲ್ಲಿ ಏನಾಯ್ತು ಅಂತಂದ್ರೆ ಯಾರು ಅಡ್ಜಸ್ಟ್ಮೆಂಟ್ ಇಲ್ಲ, ಆ, ಏನೋ ಒಂಥರ ರೂಢಾಗಿ ನಡ್ಕೊಳ್ಳೋದು, ಏನೋ ಇನ್ಸಿಡೆಂಟ್ ಆಗ್ತಾ ಇರ್ತವೆ. ಟೂರಿಸ್ಟ್ ಅಂತ ಅಂದ್ಮೇಲೆ ಈ ತರ ಬಾಡಿಗೆಗೆ ಹೋದ್ಮೇಲೆ ಒಂದು ಇನ್ಸಿಡೆಂಟ್ಗಳು ಆಗ್ತಾ ಇರುತ್ತೆ. ಮೊಕ ಎತ್ಕೊಳ್ಳೋದಾಗಿರ್ಬೋದು, ಜಗಳ ಆಗಿರೋದಾಗಿರ್ಬೋದು, ಏನಾದ್ರೂ ಒಂದ್ ವಿಚಾರಕ್ಕೆ ಜಗಳ ಆಗ್ತಾನೆ ಇರುತ್ತೆ, ಇಲ್ಲ ಏನಾದ್ರೂ ಒಂದ್ ವಿಚಾರಕ್ಕೆ ಮುನ್ಸ್ಕೊಂಡಿದ್ದಾರೆ. ಬಟ್ ಫಸ್ಟ್ ಟ್ರಿಪ್ ಎರಡ್ ಸಾವಿರದ ಇಪ್ಪತ್ತಲ್ಲಿ ಮರೆಯಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ಖುಷಿಯಾಗಿ ಹೋಗಿ ಬಂದ್ವಿ. ಯಾವುದೇ ತರ ತೊಂದ್ರೆ ಇಲ್ಲದೆ, ಯಾರೂ ಒಬ್ರು ನಮ್ಮ ಮೇಲೆ ಮುನ್ಸ್ಕೊಳ್ದೆ, ಯಾರೂ ಒಬ್ರು ಏನೇ ಒಂದು ಮನ್ಸ್ತಾಪ ಏನು ಇಲ್ದೆ ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಎಲ್ರು ಪ್ರೀತಿಯಿಂದ ಮಾತಾಡ್ಸಿ ಬರ್ತೀವಿ, ನೆಕ್ಸ್ಟ್ ವರ್ಷ ನಿಮ್ಗೆ ಗಾಡಿ ಹೇಳ್ತೀವಿ ಅಂತ ಪ್ರೀತಿಯಿಂದ ಕಳ್ಸ್ಕೊಟ್ರು. ಬಟ್ ತಿರ್ಗಾ ಫೋನ್ ಮಾಡಿ ಮಾತಾಡಿಸ್ತಾರೆ, ಅದು ಒಂದು ಪ್ರೀತಿ ವಿಶ್ವಾಸ. ಬಟ್ ಎಲ್ಲಾ ಟ್ರಿಪ್ಪಲ್ಲಿ ಹೋದ ತರ ಯಾರು ಸಿಗಲ್ಲ ಕಸ್ಟಮರ್ಸು. ಹಂಗೆ ಏನು ಮಾಡೋಕ್ಕಾಗಲ್ಲ, ಇವೆಲ್ಲ ಟೂರಿಸ್ಟ್ ಅಂತ ಅಂದ್ಮೇಲೆ ಎಲ್ಲ ಕಾಮನ್ನೇ, ಏನೋ ಮಾಡೋಕ್ಕಾಗಲ್ಲ. ಬನ್ನಿ ಹೋಗ್ತಾ ಹೋಗ್ತಾ ಸಿಗೋಣ. ಇವಾಗ ಅಲ್ಲಿ ತಿಂಡಿ ಗಿಂಡಿ ಮಾಡ್ಕೊಂಡು ಚೆಕ್ ಪೋಸ್ಟ್ ಪಾಸ್ ಪಾಸ್ ಮಾಡ್ಕೊಂಡು ಹೋಗ್ಬೇಕು. ಬನ್ರಿ ಹೋಗ್ತಾ ಹೋಗ್ತಾ ಸಿಗೋಣ. ಫ್ರೆಂಡ್ಸ್, ಅಲ್ಲಿ ರಾಮದೇಶ್ವರ ಹತ್ರ ಎಲ್ಲ ಅಡುಗೆ ಮಾಡಿದ್ರು, ತಿಂಡಿ ಏನು ಮಾಡ್ಲಿಲ್ಲ. ಏನು ಅನ್ನ ಮತ್ತೆ ಟೊಮೊಟೊ ಗೊಜ್ಜು ಮಾಡಿದ್ರು, ನಾವು ಸ್ವಲ್ಪ ತಿನ್ಕೊಂಡ್ವಿ. ಇವಾಗ ಹೊರಟಿದೀವಿ. ನಿಮ್ ಕ್ಯಾಲಿಕ್ಯಾಟ್ ಇಲ್ಲಿಂದ ಒಂದು ಒಂದು ಎಪ್ಪತ್ತು ಎಪ್ಪತ್ತು ಕಿಲೋಮೀಟರ್ ಇರ್ಬೇಕು, ಎಪ್ಪತ್ತೆಂಬತ್ತು ಕಿಲೋಮೀಟರ್ ಇರ್ಬೇಕು. ಹೋಗ್ತಾ ಇದೀವಿ ಆರಾಮಾಗಿ. ಸ್ವಲ್ಪ ರಶ್ಶು ಮತ್ತೆಲ್ಲ ಗೊತ್ತಾಗ ಈ ಕಡೆ ಕೇರಳದಲ್ಲಿ ಎಲ್ಲ ಅಡ್ಬಿಡಿಗಿ ನನ್ನ ಮಕ್ಳುಗಳೇ ಜಾಸ್ತಿ ಗಾಡಿ ಓಡಿಸೋದ್ರಲ್ಲಿ. ಎಲ್ಲ ಫಸ್ಟ್ ನಾನ್ ತಿಳ್ಕೊಂಡಿದ್ದೆ ಕೇರಳದಲ್ಲಿ ಎಲ್ಲ ಪರ್ಫೆಕ್ಟ್ ಆಗಿ ಗಾಡಿ ಓಡಿಸ್ತಾರೆ, ಚೆನ್ನಾಗಿ ಗಾಡಿ ಓಡಿಸ್ತಾರೆ ಅಂತ. ಕೇರಳದಲ್ಲಿ ಬಂದು ನಾವ್ ಎಕ್ಸ್ಪೀರಿಯನ್ಸ್ ಮಾಡ್ದಾಗ್ಲೇ ಗೊತ್ತಾಗೋದು ಗಾಡಿಗಳು ಎಷ್ಟು ಚೆನ್ನಾಗಿ ಓಡಿಸ್ತಾರೆ ಅಂತ. ಬಾ ಸಖತ್ತಾಗಿ ಓಡಿಸ್ತಾರೆ ಅನ್ಕೊಳ್ರಿ. ಏನೆಲ್ಲ ಮೈ ಮೇಲೆ ಬರ್ತಾರೆ, ನಾನು ಬರ್ತಾ ಇದೀನಿ ನೋಡು ಸ್ವಲ್ಪ ಅಂತ. ಅಯ್ಯ ಮಕ್ಳುಗಳಂತ ಅಡ್ಬಿಡಿಕಿ ನನ್ನ ಮಕ್ಳುಗಳೇ ಜಾಸ್ತಿ. ಇವಾಗ ಹೋಗ್ತಾ ಇದೀವಿ ಕ್ಯಾಲಿಕೇಟ್ ಹತ್ತತ್ರ ಹೋಗ್ತಾ ಇದೀವಿ. ಒಂದು ಎಪ್ಪತ್ತೆಂಬತ್ತು ಕಿಲೋಮೀಟರ್ ಇರ್ಬೇಕು. ಇನ್ನು ಒನ್ ಅವರ್ ರೀಚ್ ಆಗ್ತೀವಿ. ಏನಾಯ್ತು ಅಂತೆಲ್ಲ ವಿಡಿಯೋದಲ್ಲಿ ನೋಡ್ತೀರಾ, ಬನ್ರಿ ನೋಡಿ. ಒಳ್ಳೆ ವ್ಯೂ ಕಾಣ್ತಿದೆ ಸುತ್ತ ನೋಡ್ರಿ. ಗಾಡಿಯಲ್ಲಿ ಇರೋದ್ ಕಾರಣಕ್ಕೋಸ್ಕರ ತೋರ್ಸಕ್ ಆಗ್ತಿಲ್ಲ. ನಿಲ್ಸಿರೋ ಒಳ್ಳೆ ವ್ಯೂ ತೋರಿಸ್ತೀನಿ. ಮತ್ತೆ ಮುಂದೆ ಒಳ್ಳೊಳ್ಳೆ ಬ್ಲಾಗ್ಗಳು ಬರುತ್ತೆ ಈ ಸೀರೀಸ್ ಅಲ್ಲಿ ನೋಡ್ರಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅದು ನೆಕ್ಸ್ಟ್ ನಿಮ್ಮ ಫ್ರೆಂಡ್ಶಿಪ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ರಿ. ಇದು ಕರ್ನಾಟಕ ರೌಂಡ್ಸ್ ಇರೋದ್ರಿಂದ ಫುಲ್ಲು ಟ್ರಿಪ್ಪು ಫುಲ್ಲು ಎಲ್ಲ ಬ್ಲಾಗ್ ಬರುತ್ತೆ ಎಲ್ಲ ವಿಡಿಯೋದಲ್ಲಿ ನೋಡ್ರಿ, ಎಂಜಾಯ್ ಮಾಡಿ. ಮುಂದೆ ಸಿಗೋಣ ಬನ್ರಿ. ನೋಡಿ ಮುಂದೆ ಒಬ್ಬ ಆಕ್ಸಿಸ್ ಹೋಗ್ತಾನೆ ನೋಡ್ತಿದ್ದೀರಾ, ವೈಟ್ ಕಲರ್ ಗಾಡಿ. ನಾ ನಮ್ಮ ಮಗ ಏನ್ ಕೆಬೆ ಕೊಡ್ತಾರ ಅನ್ಕೊಳ್ರಿ. ಮುಂದಕ್ಕೆ ಹೋಯ್ತಾನೆ ಸಾಕು ಮಧ್ಯ ರೋಡಕ್ ಬರೋದು, ಮುಂದಕ್ಕೆ ಹೋದ್ರೆ ಸಾಕು ಮಧ್ಯ ರೋಡಕ್ ಬರೋದು, ಹತ್ರಕ್ಕೆ ಹೋಯ್ತಾರೆ ಸಾಕು ಈ ಮಿರರ್ ಔಟ್ ಸೈಡ್ ಬರೋದು. ಆ ನಮ್ಮ ಮಕ್ಳುಗಳು ಏನ್ ತಿಕ್ಕಾಕೋಬೇಡ್ರಿ ನನ್ನ ಮಕ್ಳುಗಳಿಗೆ ಅವ್ರಿಗೆ. ಆ ಹೋಯ್ತಾ ಇರದೆ ಏನೋ ಒಂದ್ ನಲ್ವತ್ತೈವತ್ತಲ್ಲಿ ಹೋಯ್ತವನೆ ನನ್ ಮಗ. ಏನ್ ಕೊಬ್ಬೆ ಗೊತ್ತಾ? ಅದೇನ್ ಗೊತ್ತಾ ಡೈಲಾಗು ಅಣ್ಣ ತೋರಿಸ್ತೀಯಾ? ಏನ ಏನ್ ಹೇಳಿದ್ರೆ ಸಾಕು ಕೈನ ಹಿಂಗೆ ಹಿಂಗೆ ಹಿಂಗೆ. ಇಲ್ಲೊಂದ್ ಅದೇ ಸೈಕ್ ಅನ್ಕೊಳ್ರಿ. ಏನಾರ ಹತ್ರ ಸಾಕು ಹೆಂಗಣ ಹಿಂಗೆ ಹಿಂಗೆ. ನಾನು ಅವತ್ತೊಂದು ಹಿಂಗೆ ಓಲ್ಡ್ ಟ್ರಿಪ್ ಅಲ್ಲಿ ಬಂದಾಗ ಯೋಚನೆ ಮಾಡ್ತಿದ್ವಿ, ಈನಿಗೆ ಆರ್ ಮುನ್ ಮುಂದೆ ಖಾಲಿ ರೋಡು ಇಲ್ಲಿ ನಿಲ್ಸ್ಕೊಂಡ್ಬಿಟ್ಟು ಒಂದ್ ಕಾರ್ ಅವನು ಆರ್ ನೋಡಿದ್ಕೆ ಎರಡ್ ಕೈನ ತಗ್ಬಿಟ್ಟು ಹಿಂಗೆ ಹಿಂಗೆ ಹೆಂಗಣ ಫುಲ್ ಸೈಕ್ ಅನ್ಕೊಳ್ರಿ. ನಾವೊಂದು ಒಂದ್ ಅರ್ಧ ಗಂಟೆ ನಕ್ಕಿದೀವಿ ಅನ್ಕೊಳ್ರಿ. ಮತ್ತೆ ಅವತ್ತೊಂದಿನ ಬೈಕ್ ಅವನು ಹಿಂಗ್ ಕೈ ಇಟ್ಕೊಂತಾನೆ ಹಿಂಗೆ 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 ಅಂತಾನೆ. ಅಯ್ಯೋ ಬನ್ರಿ ಹೋಗ್ತಾ ಹೋಗ್ತಾ ಸಿಗೋಣ. ನೋಡಿ ಒಂದು ಒಳ್ಳೆ ವ್ಯೂ ತೋರಿಸ್ತೀನಿ ಅಂತ ಅಂದಿದೆ, ತೋರಿಸ್ತೀನಿ ಇವಾಗ.
ನಿಮಗೆ ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಾರಿಟಿ ಕಾಣ್ತೈತೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಬೆಟ್ಟದ ಮೇಲೆ ಸ್ಮೋಕ್ ಮಾತ್ರ ಅಲ್ಟಿಯಾಗಿದೆ ಅನ್ಕೊಳ್ರಿ. ಏನ್ ಸಖತ್ತಾಗಿ ಕಾಣ್ತೈತೆ ಗೊತ್ತಾ? ಬಾ, ಸಖತ್ತಾಗಿ ಒಂದು ಒಳ್ಳೆ ವ್ಯೂ ಸಿಕ್ತು ಅನ್ಕೊಳ್ರಿ. ಇವಾಗ ಸಖತ್ತ ಒಳ್ಳೆ ಸಖತ್ತಾಗಿರೋ ವ್ಯೂ ನೋಡ್ದೆ ಇವಾಗ, ನಿಮ್ಗೂ ತೋರಿಸ್ದೆ. ರೋಡ್ ಎಷ್ಟೇ ಖಾಲಿ ಇದ್ರೂನು ಎಲ್ಲ ಗಾಡಿಗಳು ತುಂಬಾ ರೋಡ್ ತುಂಬಾನೇ ಹೋಯ್ತಾರೆ. ಬನ್ರಿ, ಹೋಗ್ತಾ ಹೋಗ್ತಾ ಸಿಗೋಣ. ನೋಡಿ, ಕ್ಯಾಲಿಕಟ್ಗೆ ಎಂಟರ್ ಆಗಿದೀವಿ. ಡೇ ವ್ಯೂ ನೋಡ್ರಿ ಹೆಂಗೈತೆ ಡೇ ವ್ಯೂ. ಫುಲ್ ಅಲ್ಲಿ ಕಾಣ್ತಿದ್ಯಾ ಡೆಡ್ ಡೌನ್ ರೋಡು? ನೀವಾಗ ಅಲ್ಲಿಗೆ ಹೋಗ್ಬೇಕು ನಾವ್ ಇವಾಗ ಇಲ್ಲಿಂದ. ನೋಡ್ರಿ ಒಳ್ಳೆ ವ್ಯೂ ಐತ್ ನೋಡ್ರಿ. ನಿಮ್ಗೆ ನೈಟ್ ತೋರಿಸಿದೆ, ಇವಾಗ ಡೇ ತೋರಿಸ್ತೀನಿ ನೋಡ್ರಿ. ಮಲ ಮರಗಳ ಅಡ್ಡ ಐತೆ, ಏನ್ ಹೇಳಿ ವ್ಯೂ ಮಾತ್ರ ಅಲ್ಟಿ ಅನ್ಕೊಳ್ರಿ. ನೋಡ್ರಿ ಇವಾಗ ಸ್ವರ್ಗ, ಸ್ವರ್ಗಕ್ಕೆ ಮೂರೇ ಗೇಣು ಅನ್ಕೊಳ್ರಿ. ಇಳಿತಾ ಇದೆ ಘಾಟ್ನ ನೋಡ್ರಿ, ಎಷ್ಟ್ ತಣ್ಣ ಗಾಳಿ ಬೀಸದಂತೆ. ಬನ್ರಿ, ಹೋಗ್ತಾ ಹೋಗ್ತಾ ಸಿಗೋಣ, ಇಲ್ಲ ಘಾಟಿ ಇಳ್ಬಿಟ್ಟು ಸಿಗೋಣ. ಫೈನಲ್ ಆಗಿ ನಾವು ಗುರುವಾಯೂರ್ ರೀಚ್ ಆಗಿದ್ದೀವಿ. ಟೈಮ್ ಆಯಿತು, ವಿಡಿಯೋ ಮಾಡೋಕ್ಕಾಗಿಲ್ಲ. ನಾನು ಕ್ಯಾಲಿಕಟ್ಟಿಂದ ಯಾವುದೇ ಥರ ವಿಡಿಯೋ ಮಾಡಲಿಲ್ಲ. ಬಂದ್ವಿ, ಒಂದು ಸ್ವಲ್ಪ ನಿದ್ದೆ ಮಾಡಬೇಕು ಅಂತ ನಿದ್ದೆ ಮಾಡಿತ್ತು.
ಹಾ, ಅದೇ ಗ್ರೀನ್ ಕಲರ್.
ನಿದ್ದೆ ಗಿದ್ದೆ ಮಾಡಿಕೊಂಡು ಇಲ್ಲಿ ಬಂದು ಸ್ವಲ್ಪ ಇಲ್ಲೇ ಇಲ್ಲೇ ಹೋಗಿ ಡ್ಯಾಮಿಟ್ರಿಲಿ ಸ್ನಾನ ಗೀನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಂದಿದ್ದೀವಿ.
ಮೇಲೆ ಮೇಲೆ ಫಸ್ಟ್ ಫ್ಲೋರ್.
ಇವಾಗ ಒಂದು ಕಾಫಿ ಇಸ್ಕೊಂಡು ಕಾಫಿ ಕುಡ್ಕೊಂಡು ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿಬಿಟ್ಟು ಡೈರೆಕ್ಟು ಏರಿಮಲೆ, ಏರಿಮಲೆ ಆದಮೇಲೆ ನೀಲ್ಕಲ್ಲು ಹೇಗಿರುತ್ತೆ ಏನಂತಲ್ಲ ವಿಡಿಯೋದಲ್ಲಿ ನೋಡ್ತೀರಾ. ನಮಗೂ ಸಿಕ್ಕ ಕ್ಯಾಲಿಕಟ್ ಇಳಿಯೋಗಂಟ ಅಷ್ಟೇ ಅನ್ಕೊಳ್ರಿ. ತಣ್ಣಿ ಇಲ್ಲಿವರೆಗೂ ಫುಲ್ಲು ಹೆಂಗೆ ಅಂತಂದರೆ ಬಟ್ಟೆ ಹಾಕೊಂಡ್ಲೇಬಾರ್ದು ಅನ್ಸ್ಬಿಟ್ಟೈತೆ. ಅಷ್ಟು ಬಿಸಿಲು ಅಂದರೆ ಅಷ್ಟು ಸೆಕೆ, ಸಿಕ್ಕಾಪಟ್ಟೆ ಬಿಸಿಲು ಐತೆ ಅನ್ಕೊಳ್ರಿ ಮಾತ್ರ. ಕ್ಯಾಲಿಟ ಕ್ಯಾಲಿಕಟ್ ಇಳ್ದು ಮುಂದೆ ಬಂದ್ವಿ. ಬಂದಷ್ಟೇ ಎಷ್ಟು ಬಿಸಿಲು ಅಂದರೆ ಹೋಗಿ ಕುತ್ಕೊಂಡಷ್ಟೇ ಸೋಡಾ ಸೋಡಾ ಜ್ಯೂಸ್ ಕುಡಿಬೇಕು ಅಂತ ಕುತ್ಕೊಂಡ್ವಿ. ಸಿಕ್ಕಾಪಟ್ಟೆ ಸೆಕೆ ಅನ್ಕೊಳ್ರಿ, ಏನು ಮಾಡೋಕ್ಕಾಗಲ್ಲ. ಬನ್ರಿ, ಹೋಗ್ತಾ ಹೋಗ್ತಾ ಸಿಗೋಣ. ಫ್ರೆಂಡ್ಸ್, ಗುರುವಾಯೂರ್ ಒಳಗಡೆ ಸಿಕ್ಕಾಪಟ್ಟೆ ನಾವು ಬ್ಯಾಕ್ ಸೈಡ್ ಹೋಗ್ತಾ ಇರೋದು. ಒಳಗಡೆಗೆ ಜನ ಮಾತ್ರ ಸಿಕ್ಕಾಪಟ್ಟೆ ಇದ್ದಾರೆ. ಅಂದರೆ ಹಂಗಂತ ಓವರ್ ಇಲ್ಲ, ಒಂದು ತಕ್ಕ ಮಟ್ಟಕ್ಕೆ ಜನ ಇದ್ದಾರೆ ಅನ್ಕೊಂಡು ನೂಕಾಟ ಈ ಕಾಟ ಅಂತ ಏನೇನಿಲ್ಲ. ಆರಾಮಾಗಿ ಜನಗಳು ಬರ್ತಿದ್ದಾರೆ, ಹೋಗ್ತಿದ್ದಾರೆ. ಎಲ್ಲ ಸ್ವಾಮಿಗಳು ಬರ್ತಾರೆ, ತುಂಬ ಜನ ಇದ್ದಾರೆ ಸ್ವಾಮಿಗಳೆಲ್ಲ. ಎಲ್ಲ ಈ ವರ್ಷ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡೋಕ್ಕೆ ತುಂಬ ಜನ ಮಾಲೆ ಹಾಕ್ಸ್ಕೊಂಡಿದ್ದಾರೆ. ನನ್ನ ಪ್ರಕಾರ ಜಾಸ್ತಿ ಜನ ಹಾಕ್ಸ್ಕೊಂಡಿದ್ದಾರೆ. ನೋಡ್ರಿ ಅಲ್ಲಿ ಮುಂದೆ ಕಾಣ್ತಿರ್ಬೋದು, ಇದು ಬ್ಯಾಕ್ ಸೈಡು. ಬನ್ರಿ, ಹೋಗ್ತಾ ಹೋಗ್ತಾ ಸಿಗೋಣ. ನೋಡಿ ಒಳಗಡೆ ಎಂಟ್ರೆನ್ಸ್, ಅಂದರೆ ಎಂಟ್ರೆನ್ಸ್ ಬ್ಯಾಕ್ ಇದು, ಎಂಟ್ರೆನ್ಸ್ ಆ ಕಡೆ, ಬ್ಯಾಕ್ ಈ ಕಡೆ. ಇಲ್ಲಿಂದ ನಾವು ಸ್ಲಿಪ್ಪರ್ ಹಾಕೋಂಗಿಲ್ಲ, ಸ್ಲಿಪ್ಪರ್ ಹಾಕೊಂಡಿದ್ದೀನಿ. ನೋಡ್ರಿ ಗುರುವಾಯೂರ್ ಒಳಗಡೆ ಹೆಂಗಿರುತ್ತೆ ದೇವಸ್ಥಾನ.
ನೋಡ್ರಿ ನೋಡ್ರಿ ಇದೆ ಜನ, ಪರವಾಗಿಲ್ಲ ಜನ ಇದ್ದಾರೆ ನೋಡ್ರಿ. ಬ್ಯಾಕ್ ಸೈಡಲ್ಲಿ ಹಿಂಗೆ ಕಾಣುತ್ತೆ ದೇವಸ್ಥಾನ, ಲೈಟಿಂಗ್ಸ್ ಕಾಣ್ತಿದೆಯಲ್ಲ ಅದೇ ದೇವಸ್ಥಾನ. ಬನ್ರಿ ಹೋಗ್ತಾ ಹೋಗ್ತಾ ಸಿಗೋಣ. ಇದು ತೋರಿಸ್ಬೇಕು ನಿಮಗೆ, ದೇವ್ರ ದೇವ್ ದೇವ್ರ ತೋರ್ಸ್ ದೇವಸ್ಥಾನ ತೋರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಎಷ್ಟು ದೂರ ಬಂದೆ ಒಳಗಡೆ. ಬನ್ರಿ ಹೋಗ್ತಾ ಹೋಗ್ತಾ ಸಿಗೋಣ.
ಹಾಯ್ ಫ್ರೆಂಡ್ಸ್, ನೋಡಿ ಅಂಗಡಿಲಿ ಒಂದು ಚೈನ್ ತಗೊಳ ಅಂತ ಬಂದ್ರೆ ನಿಮ್ಮ ಪುಣ್ಯಾತ್ಮ ನೂರೈವತ್ತು ರೂಪಾಯಿ ಕಮ್ಮಿ ಕೊಡೋದೇ ಬೇಡವಾ. ಇಲ್ಲಿ ನೂರೈವತ್ತು ರೂಪಾಯಿ ಹೇಳ್ತಾನೆ, ಮುಂದೆ ಅಂಗಡಿ ಹೋದ್ರೆ ನೂರ ನಲ್ವತ್ತು, ಅಲ್ಲಿ ಹೋದ್ರೆ ನೂರ ಮೂವತ್ತು, ಏನು ಹೋಯ್ತಾ ಹೋಯ್ತಾ ಇದ್ರೆ ನೂರ ಇಪ್ಪತ್ತು. ಅವ್ನು ಲಾಸ್ಟ್ ನೂರು ರೂಪಾಯಿ ಕೊಡಿ ಅಂತ ಹೇಳ್ದೆ. ನೂರು ರೂಪಾಯಿ ಕೊಟ್ಬಿಟ್ಟು ಒಂದು ಚೈನ್ ತಗೊಂಡು ಬಂದಿದ್ದಾಯ್ತು.
ಏನು ಅಂತಂದ್ರೆ ಒಂದೊಂದು ಅಂಗಡಿಲಿ ಒಂದೊಂದು ಒಂದೊಂದ್ ಥರ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಕಮ್ಮಿ ಇದ್ದಂಗೆ.
ಹಾಂ ಹಾಂ
ಫೈನಲ್ ಆಗಿ ಒಂದು ಚೈನಾ ನೂರ ಎಪ್ಪತ್ತು ರೂಪಾಯಿ ಹೇಳಿದ್ದ, ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ತಗೋ ಬಂದಿದೀವಿ. ಅದು ಎಂಟ್ರೆನ್ಸ್ ಅಲ್ಲಿ, ದೇವಸ್ಥಾನ ಎಂಟ್ರೆನ್ಸ್ ಅಲ್ಲಿ.
ನಮ್ಮ ಎಮ್ ಜಿ ರೋಡು ಬ್ರಿಗೇಡ್ ರೋಡಲ್ಲಿ ಇಷ್ಟೊಂದು ಜನ ಕ್ರೌಡ್ ಇರಲ್ಲ ಅನ್ಸ್ತದೆ. ಏನ್ ಕ್ರೌಡ್ ಇದೆ ಅಂದ್ರೆ ಸಿಕ್ಕಾಪಟ್ಟೆ ಐತೆ ಮಾತ್ರ. ನೋಡಿ ಜನ.
ನೋಡ್ರಿ ಹೋಗ್ತಾ ಹೋಗ್ತಾ ಸಿಗವ.
ಗುರುವಾಯೂರಲ್ಲಿ ತುಂಬಾ ರಶ್ ಇದೆ, ದರ್ಶನ ಮಾಡಕ್ ಆಯ್ತಾ ಇಲ್ಲ. ನಮ್ಮ ಸ್ವಾಮಿಗಳೆಲ್ಲ ಆಲ್ಮೋಸ್ಟ್ ದರ್ಶನ ಮಾಡಕ್ ಆಗಲ್ಲ ಅನ್ಬಿಟ್ಟು ರಿಟರ್ನ್ ಬಂದ್ಬಿಟ್ಟಿದ್ದಾರೆ. ದಯವಿಟ್ಟು ಗುರುವಾಯೂರ್ಗೆ ಬರೋರು ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡು ಡೈರೆಕ್ಟ್ ಏರಿಮಲೆ ಕಡೆ ಹೋಗ್ಬಿಡಿ. ನೀವು ಗುರುವಾಯೂರ್ಗೆ ಬಂದ್ರೆ ದರ್ಶನ ಆಗಲ್ಲ. ನೋಡಿ ಭಯಂಕರ ಟ್ರಾಫಿಕ್ ಉಂಟು ಇಲ್ಲಿ. ಹಾಗಾಗಿ ಗುರುವಾಯೂರ್ ಕಡೆ ಬರೋರು ಸ್ವಲ್ಪ ಅವಾಯ್ಡ್ ಮಾಡಿಕೊಂಡು ಆದಷ್ಟು ದರ್ಶನ ಮಾಡೋಕ್ಕಾಗದೇ ಇರುತ್ತೆ. ದಯವಿಟ್ಟು ಬರೋರು ಇಲ್ಲ ಡೈರೆಕ್ಟ್ ಗುರುವಾಯೂರ್ ಬಿಟ್ಬಿಟ್ಟು ಏರಿಮಲೆ ಕಡೆ ಹೊಟ್ಬಿಡಿ. ಭತ್ತ ಏನಾರು ನಿಮ್ಗೆ ಇನ್ ಕೇಸ್ ಇದ್ರೆ ಬನ್ನಿ ಈ ಕಡೆ ಅಷ್ಟೆ.
ಆದಷ್ಟು ಬರೋರು ಗುರುವಾಯೂರ್ಗೆ ಬರಕ್ ಹೋಗ್ಬೇಡ್ರಿ.
ನೋಡಿ ನಮ್ಮ ಕರ್ನಾಟಕದಲ್ಲಿ ಏನಿದ್ರು ಸ್ವಾಮಿಗಳಿಗೆ ನೋಡಿ ಈ ತರ ಜಿಗಿ ಜಿಗಿ ಅಂತ ಹೊಳಿತಾ ಇರ್ಬೇಕು ಗಾಡಿ. ಆ ಇಂಜಿನ್ ಹೆಂಗಾರ ಆಗಿರ್ಲಿ, ಒಳಗಡೆ ಏನಾರ ಹಾಳಾಗ್ ಹೋಗಿರ್ಲಿ, ಅವ್ರಿಗೆ ಲೈಟು ಚಿಣ್ಮಿಣಿ ಅಂತ ಚಿಣ್ಮಿಣಿ.
ಈ ಕಡೆ ಇಡಿ ಸ್ವಲ್ಪ. ಆದಷ್ಟು ಹೇಳೋದೇನಂತಂದ್ರೆ ಗುರುವಾಯೂರ್ಗೆ ಬರಕ್ ಹೋಗ್ಬೇಡಿ ಯಾರುವೆ.
ನೋಡಿ ಇನ್ನೊಮ್ಮನ ನೋಡಿ ಬಾರೆ ಕಡೆ ನೋಡಿ ಈ ಸಾಂಗ್ಗಳು ಇವ್ರನ್ನೆಲ್ಲ ಕಟ್ಕೊಂಡು ನಾವು ಕೇರಳದಲ್ಲಿ ಏನ್ ಡೈಲಾಗ್ ಗೊತ್ತಾ ಹಿಂಗ ಅನ್ನೋದು.
ನೋಡ್ರಿ ನೋಡ್ರಿ ನೋಡ್ರಿ
ನೋಡಿ ನಾವು ಫ್ರೆಶ್ ಅಪ್ ಆಗೋಕೆ ಗುರುವಾಯೂರಲ್ಲಿ ಹೊಸ್ದಾಗಿ ಮಾಡಿದ್ದಾರೆ ಇದು. ಬರೋರು ಯಾರಾದ್ರೂ ಇದನ್ನ ಯೂಸ್ ಮಾಡ್ಕೊಳ್ಳಿ.
ಇಲ್ಲಿ ಹೇಳ್ತಾರೆ ಗೊತ್ತಾ ಯಾರ್ಯಾರು ಏನಂದ್ರು, ಯಾಕೆ ಏನು ಏನದು ಯಾರ ನೋಡ್ರೆ ಸಾಕು ಅಂತಾರೆ. ನಮ್ಗಂತೂ ಫುಲ್ ತಲೆ ಕೆಟ್ಟೋಗೋಯ್ತು ಅನ್ಕೊಂಡು. ಇವಾಗ ಜಸ್ಟ್ ನೋಡ್ರಿ, ಒಬ್ಬ ಏನಪ್ಪ ಒಬ್ಬ ಗಾಡಿ ಅವನು ಸ್ವಲ್ಪ ರೋಡ್ ಜಾಗ ಜಾಗ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಹೋಯ್ ಸೈಡ್ಗೆ ಹೋಗು ಅಂತಂದ.
ನಮ್ಗೆ ನಮ್ಗೆ ರೆಗ್ಯುಲರ್ ಪಾರ್ಕಿಂಗ್ ನಮ್ದು ದೇವಸ್ಥಾನ ಪಕ್ಕ ಇದೆಯಲ್ಲ ಪಾರ್ಕಿಂಗ್, ಅಲ್ಲಿ ನಮ್ಗೆ ಪಾರ್ಕಿಂಗ್ ಸಿಗ್ದಿರ ದೇವಸ್ಥಾನ ಸುತ್ತ ಎರಡು ರೌಂಡ್ ಹೊಡೆದ್ಬಿಟ್ಟು ಕಡೆಗೆ ಇಲ್ಲೊಂದು
ಏನು ಅಂತಂದ್ರೆ ಕೇರಳದಲ್ಲಿ ನೋಡಕ್ ಒಂಥರ ಮಜಾ.
ಹಾ
ಹೆಂಗೆ ಅಂದ್ರೆ ಹಿಂಗೆ ಹಿಂಗೆ ಬನ್ರಿ, ಹೋಗ್ತಾ ಹೋಗ್ತಾ ಸಿಗೋಣ. ಫ್ರೆಂಡ್ಸ್ ನೋಡಿ, ಟ್ರಾಫಿಕ್ ಇದಪ್ಪ, ಪಾರ್ಕಿಂಗ್ ಫುಲ್ ಆಗಿರೋ ಕಾರಣಕ್ಕೋಸ್ಕರ
ನಮಗೆ ಅಲ್ಲಿ ರೆಗ್ಯುಲರ್ ಆಗಿ ನಾವು ಪಾರ್ಕ್ ಮಾಡ್ತಿದ್ವಲ್ಲ, ಅಲ್ಲಿ ಬಸ್ಗೆ ಪಾರ್ಕಿಂಗ್ ಸಿಗ್ಲಿಲ್ಲ.
ಅಲ್ಲಿ ಎಕ್ಸಿಬಿಷನ್ ಹಾಕಿದ್ದಾರೆ.
ಎಕ್ಸಿಬಿಷನ್ ಏನೋ ನಡೆಸ್ತಾವ್ರೆ ದೇವಸ್ಥಾನದ ಹಿಂದೆಗಡೆ ಹಾಕೊಂಡಿರೋದು ನಾವು.
ಎಕ್ಸಿಬಿಷನ್ ಹಾಕಿರೋ ಕಾರಣಕ್ಕೋಸ್ಕರ
ನೋಡಿ, ನಮ್ಮ ಕರ್ನಾಟಕದಲ್ಲಿ ಇಂತಿಂಥ ಗಾಡಿಗಳು ಬೇಕು ಸ್ವಾಮಿಗಳಿಗೆ. ಇಂಥ ಗಾಡಿ ಇದ್ರೆ ಅವ್ರಿಗೆ ಫುಲ್ಲು ಖುಷಿ. ನಮ್ಮ ಥರ ಡೀಸೆಂಟಾಗಿ
ಫ್ರೆಂಡ್ಸ್ ಇನ್ನೊಂದೇನ್ ಗೊತ್ತಾ, ಫಸ್ಟ್ ಇದೇ ಗಾಡಿ ಇದು ಈ ತರನೇ ಫಿಫ್ಟಿ ಸೀಟರ್ ಇದ್ದಿದ್ದು.
ನಮ್ಮ ಹತ್ರ ಈ ಥರ ಗಾಡಿನೇ ಇದ್ದುದು, ಅದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ಇದಾಯಿತು. ಹಾಗಾಗಿ ನೆಕ್ಸ್ಟ್ ನಮ್ಮ ಬಂಡಿ ಇದೆ ಈಗ.
ನೋಡಿ ನಮ್ಮ ವೆಹಿಕಲ್ ಇಲ್ಲೇ ಇದೆ.
ಇದೇ ನಮ್ಮ ಅಂಬಾರಿ. ನಮ್ಮ ಸ್ವಾಮಿಗಳೆಲ್ಲ ಹಿಂದೆ ಏನೋ ಅಡುಗೆ ಮಾಡ್ತಾ ಇರ್ಬೇಕು, ತೋರಿಸ್ತೀನಿ ಬನ್ನಿ. ಮೇನ್ ಏನಂದ್ರೆ ನೋಡಿ, ಅಪ್ಪು ಸರ್ದು ಹೆಂಗ್ ಕಾಣುತ್ತೆ ನಮ್ಮ ಗಾಡಿ ಮೇಲೆ.
Will miss you Appu power star.
ಚೆನ್ನಾಗಿದೆ ಅಂದ್ರೆ ಒಂದು ಚೆನ್ನಾಗಿದೆ ಅಂತ ಒಂದು ಕಮೆಂಟ್ ಹಾಕ್ಬಿಡಿ.
ನೋಡಿ ಟೈಮು ಒಂದು ಎರಡು ಮುಕ್ಕಾಲು ಆಗಿದೆ ಟೈಮು. ಏರಿ ಮನೆ ರೀಚ್ ಆಗಿದ್ದೀವಿ ಇವಾಗ ಕರೆಕ್ಟಾಗಿ. ಎಲ್ಲ ಸ್ವಾಮಿಗಳು ಹೋಗ್ತಾವ್ರೆ ಡ್ಯಾನ್ಸ್ ಮಾಡ್ಕೊಂಡು ನೋಡ್ರಿ. ನಾವು ಇವಾಗ ಪಾರ್ಕಿಂಗ್ ಕಡೆ ಹೊರಡಬೇಕು. ನೋಡಿ ಎಲ್ಲ ಸ್ವಾಮಿಗಳು ನೋಡಿ ಎಲ್ಲ ಸ್ವಾಮಿಗಳು ಡ್ಯಾನ್ಸ್ ಮಾಡ್ತವ್ರೆ. ಬನ್ರಿ ನೋಡಿ, ಬನ್ರಿ ಹೋಗ್ತಾ ಹೋಗ್ತಾ ಸಿಗೋಣ. ಫ್ರೆಂಡ್ಸ್ ಟೈಮ್ ಬಂದ್ಬಿಟ್ಟು ಒಂದು ಐದು ಮುಕ್ಕಾಲು ಅಲ್ಲ ಐದೂವರೆ ಆಗಿದೆ. ಇವಾಗ ನಾವು ಏರಿಯ ಮೇಲೆ ಬಿಡ್ತಿದ್ದೀವಿ. ಹೇಗಂದ್ರೆ ಇವಾಗ ಜಸ್ಟ್ ಬಂದು ಅಂದರೆ ಒಂದು ಮೂರು ಗಂಟೆಲಿ ನಾನು ಗಾಡಿ ಪಾರ್ಕ್ ಮಾಡಿದ್ದು. ಎಲ್ಲ ಸ್ವಾಮಿಗಳು ಎರಡು ಅವರು ಮಾಡಿದ್ರು ಇಲ್ಲಿ. ಕಾಫಿ ಕುಡ್ಕೊಂಡು ಡೈರೆಕ್ಟ್ ಇವಾಗ ನಾವು ನೀಲ್ಕಲ್ ಕಡೆ ಹೊರಡೋಣ. ಇನ್ನೊಂದೇನು ಅಂತಂದ್ರೆ ರಶ್ ಆಗಿದ್ದಾರೆ ಜನ, ಹೇಳಕ್ ಆಗ್ತಿಲ್ಲ ಹೆಂಗ್ ಬರ್ತಿದಾರೆ ಏನು ಎತ್ತ ಅಂತ. ಒಂದು ನಾವೊಂದು ಟ್ರಿಪ್ಪಲ್ ಜನ ಜಾಸ್ತಿ ಕಾಣ್ತಾರೆ, ಒಂದು ಟ್ರಿಪ್ಪಲ್ ಕಮ್ಮಿ ಕಾಣ್ತಾರೆ. ಅಣ್ಣ ಕಾಫಿ ಕುಡ್ಕೊ ಗಾಡಿ ಓಡಿಸ್ತವ್ರೆ. ಬನ್ರಿ ಹೋಗ್ತಾ ಹೋಗ್ತಾ ಸಿಗೋಣ, ಏನು ಎತ್ತ ಅಂತೆಲ್ಲ ವಿಡಿಯೋದಲ್ಲಿ ನೋಡ್ತೀರಾ, ಮುಂದೆ ಸಿಗೋಣ.
ಹಾಯ್ ಫ್ರೆಂಡ್ಸ್, ನೋಡಿ ಫೈನಲ್ ಆಗಿ ನೀಲ್ಕಲ್ಲು ರೀಚ್ ಆಗಿದ್ದಾಯ್ತು. ನಮ್ಮದು ಮೂರನೇ ಯಾತ್ರೆ ಮೂರನೇ ಯಾತ್ರೆ ಕೂಡ ಕಂಪ್ಲೀಟ್ ಮಾಡಿ ಇದಾಯ್ತು. ನನ್ನ ತಮ್ಮ ಮಲ್ಕೊಂಡಿದ್ದಾನೆ, ಒಬ್ಬ ನೈಟೆಲ್ಲ ಗಾಡಿ ಅವನು ಓಡಿಸಿದ್ದಾನೆ, ನಾನು ಮಲ್ಕೊಂಡಿದ್ದೆ. ಇವಾಗ ಅಲ್ಲಿ ಗುರುವಾಯೂರ್ ಏನು ಏರಿಮಲೆಯಿಂದ ನಾನು ಇಸ್ಕೊಂಡು ಬಂದ ನೀಲ್ಕಲ್ಗೆ.
ಈಗ ಹೋಗಿ ಅವ್ರನ್ನ ಡ್ರಾಪ್ ಮಾಡಿ ಆರಾಮಾಗಿ ರೆಸ್ಟ್ ಮಾಡೋಣ. ನೈಟ್ ಬರ್ತಾರೆ, ನೈಟ್ ಕರ್ಕೊಂಡು ಸೀದಾ ಧರ್ಮಸ್ಥಳ ಕಡೆ ನಮ್ಮ ಪಯಣ ಸ್ಟಾರ್ಟ್ ಮಾಡೋಣ. ಬನ್ನಿ, ಮುಂದೆ ಪಾರ್ಕಿಂಗ್ ಹೋಗ್ಬಿಟ್ಟು ಸಿಗೋಣ ವಿಡಿಯೋದಲ್ಲಿ. ನೋಡಿ, ನೀಲ್ಕಲ್ಲಿಗೆ ಬಂದಿದ್ದಾಯ್ತು. ಏನ್ ಗಾಡಿಗಳು ಆದ್ರೂ ರಶ್ ಇದೆ ಅನ್ಸ್ತದೆ. ವ್ಯೂ ಮಾತ್ರ ನೀಲ್ಕಲ್ಲಲ್ಲಿ ನೋಡಕ್ ಒಳ್ಳೆ ವ್ಯೂ ಕಾಣ್ತಿದೆ. ಇಲ್ಲಿ ಬಂದೆ ಈಗ ಪೊಲೀಸರು ಪಾರ್ಕಿಂಗ್ ಕಲೆಕ್ಟ್ ಮಾಡ್ಕೊಂಡು ಇದ್ ಮಾಡ್ಕೊಂತಾರೆ ಅನ್ಸುತ್ತೆ. ಪಾರ್ಕಿಂಗ್ ಹದಿನೆಂಟು ಹಾಕುವಂತ ಹದಿನೆಂಟು ಕೊಟ್ಟವ್ರೆ. ಎಲ್ಲ ಅಂದ್ರೆ ಎಲ್ಲ ಹಾಕತ್ತಾ ಇರ್ಬೇಕಷ್ಟೆ, ಏನು ಮಾಡೋಕ್ಕಾಗಲ್ಲ. ನೋಡಿ, ಎಪ್ಪತ್ತೈದು ರೂಪಾಯಿ ಅಲ್ಲಿ ಪಾರ್ಕಿಂಗ್ಗೆ ಎಪ್ಪತ್ತೈದು ರೂಪಾಯಿ ಅನ್ಸ್ತದೆ. ನೋಡಿ ಗಾಡಿಗಳು, ಆದಷ್ಟು ಗಾಡಿಗಳು ತುಂಬಾನೇ ಇದೆ. ಎಲ್ಲ ವಿಡಿಯೋದಲ್ಲಿ ಕೆಲವರು ಹೇಳ್ತಾರೆ ರಶ್ ಇಲ್ಲ, ಕಮ್ಮಿ ಇದೆ ಅಂತ. ಕೆಲವ್ರನ್ನೆಲ್ಲ ನೋಡಕ್ ಹೋಗ್ಬಿಡಿ, ಇಲ್ಲಿ ನೋಡ್ತಿರಲ್ವಾ ನೀವೇ ನೋಡಿ, ಗಾಡಿಗಳು ಎಲ್ಲ ಕಡೆ ಫುಲ್ ಆಗಿದಾವೆ. ಯಾವ ಪಾರ್ಕಿಂಗಲ್ಲೂ ಕೂಡ ಕಮ್ಮಿ ಇಲ್ಲ. ಹಾಗಾಗಿ ಬರೋರು ಸ್ವಲ್ಪ ಅವಾಯ್ಡ್ ಮಾಡಿಕೊಂಡು ಬನ್ನಿ. ಸುಮ್ಮನೆ ಬಂದು ಇಲ್ಲಿ ರಿಸ್ಕ್ ತಗೊಳ್ಳೋದು ಬೇಡ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಮುಂದೆ ಹೋಗಿ ಸಿಗೋಣ.
ಫೈನಲ್ ಆಗಿ ನೀಲ್ಕಲ್ ರೀಚ್ ಆಗಿದ್ದೀವಿ. ಮೂರನೇ ಯಾತ್ರೆಯಲ್ಲೂ ಕೂಡ ಯಾವುದೇ ಒಂದು ಅಡಚಣೆ ಇಲ್ಲದೆ ನಾವು ನೀಲ್ಕಲ್ಗೆ ರೀಚ್ ಆಗಿದ್ದೀವಿ. ಎಲ್ಲ ಸ್ವಾಮಿಗಳು ತಿಂಡಿ ಮಾಡೋಕೆ ಹೋಗಿದ್ದಾರೆ ಈಗ. ಅಂದರೆ ಅಡುಗೆ ಮಾಡಿ ಅಡುಗೆ ಮಾಡಿ ತಿಂಡಿ ಗಿಂಡಿ ಮಾಡ್ಕೊಂಡು ಬಿಡ್ತಾರೆ ಅವರು ಇಲ್ಲಿಂದ. ನೋಡಿ, ನಮ್ಮ ಗಾಡಿ ಇಲ್ಲಿ ನಿಂತಿದೆ. ಕರ್ನಾಟಕ ಪಾರ್ಕಿಂಗ್ ಖಾಲಿ ಇದೆ. ಬೇರೆ ನೋಡಿ ಸ್ವಾಮಿಗಳೆಲ್ಲ ಹೋಗ್ತವ್ರೆ. ಕರ್ನಾಟಕ ಪಾರ್ಕಿಂಗ್ ಖಾಲಿನೇ ಇದೆ. ನೋಡಿ ಎಷ್ಟು ವಿಶಾಲವಾಗಿದೆ. ಹಿಂಗೆ ನೋಡೋಕ್ಕೆ ಒಂಥರ ಖುಷಿ ಅನ್ಕೊಳ್ರಿ ಪಾರ್ಕಿಂಗ್ನ. ಇದೊಂದು ಲೈನು ಅಂತಂದರೆ ಪಕ್ಕದೊಂದು ಲೈನು, ಅದು ಫ್ರಂಟು ಬರುತ್ತೆ, ಇದು ಬ್ಯಾಕಲ್ಲಿ ರೆಡಿ. ಹೋದ ಸಲ ಬಂದಾಗ ಇಲ್ಲ, ಈಗ ಬಸ್ ಏನೇ ನಿಂತಿದೆ ಇವೆಲ್ಲ. ಇಲ್ಲೆಲ್ಲ ಗಾಡಿಗಳಿತ್ತು, ಅಂದರೆ ಗಾಡಿಗಳಿರಲಿಲ್ಲ. ಈ ಕಡೆ ಗಾಡಿಗಳಿತ್ತು. ಇಲ್ಲಿ ಗಾಡಿ ಹಾಕೋಣ ಅಂತಂದರೆ ಫುಲ್ ಕೆಸರು ಆ ಕಡೆ, ಜೋರ ಮಳೆ ಬಂದ್ಬಿಟ್ಟು. ನೋಡ್ರಿ, ಫೈನಲ್ ರೀಚ್ ಆಗಿದ್ದೀವಿ. ವಿಡಿಯೋನ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದರೆ ಈ ಈ ಸೀರೀಸಲ್ಲಿ ಇದು ಇಲ್ಲಿಗೆ ಎಂಡ್ ಆಗುತ್ತೆ. ಇನ್ನು ಮುಂದೆ ಇದೇ ಸೀರೀಸಲ್ಲಿ ಮುಂದೆ ವೀಡಿಯೋಸ್ಗಳು ಬರುತ್ತೆ. ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವಾಮಿಗಳು ಶರಣಮಯ್ಯಪ್ಪ ಅಂತ ಜೋರಾಗಿ ಕೂತ್ಕೊಂಡು ಹೋಗ್ತಾರೆ ವಿಡಿಯೋ ಮಾಡ್ತೀರ ಅದಕ್ಕೆ. ಅದೇ ಗೈಸ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನು ಮುಂದೆ ಒಳ್ಳೊಳ್ಳೆ ವ್ಲಾಗ್ಗಳು ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಷ್ಟು ನನ್ಗೆ ಒಳ್ಳೆ ಮೋಟಿವೇಶನ್ ಸಿಗುತ್ತೆ. ಬನ್ನಿರಿ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you so much. Thanks for watching.